ಎಲ್ಲರಿಗೂ ನಮಸ್ಕಾರ. Welcome to my channel Power of Truth. Bye bye two thousand twenty four, welcome two thousand twenty five. ಅಂದರೆ ನ್ಯೂ ಇಯರ್ ಇವತ್ತು ನೈಟು ನಾವೆಲ್ಲರೂ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ಎರಡು ಸಾವಿರದ ಇಪ್ಪತ್ತೈದನ್ನು ಲಕ್ಕಿ ಇಯರ್ ಆಗಿ ಯಾವ ರೀತಿ ಮಾಡ್ಕೋಬೋದು ಅನ್ನೋದಾದರೆ, ಇವತ್ತು ನ್ಯೂ ಇಯರ್ ಬರ್ತಾ ಇರೋದ್ರಿಂದ ನಾವು ಮೊದಲನೇ ಹೆಜ್ಜೆ ಇಡ್ತಾ ಇದ್ದೀವಿ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ. ಅದಕ್ಕೆ ನಮ್ಮ ಬುದ್ಧಿಶಕ್ತಿಗೆ ಅದನ್ನು ನ್ಯೂ ಆಗಿ ಕೊಟ್ಟು ಅದಕ್ಕೆ ಕೆಲವು ಅಫರ್ಮೇಷನ್ಸ್ನ ಕೊಟ್ಟಿದ್ದೆ ಆದರೆ ನಮ್ಮ ಬ್ರೈನ್ ಕ್ಯಾಚ್ ಮಾಡುತ್ತೆ, ಹಳೆ ಎನರ್ಜಿ ಎಫೆಕ್ಟ್ನೆಲ್ಲ ಅದು ಕ್ಲಿಯರ್ ಮಾಡುತ್ತೆ. ಆದರೆ ನಾವು ಆ ಒಂದು ಇಮೇಜಲ್ಲೇ ಇರಬೇಕಾಗುತ್ತೆ. ಬರೀ ಬಾಯಲ್ಲಿ ನ್ಯೂ ಇಯರ್ ಅಂತ ಹೇಳಿದ ತಕ್ಷಣ ನ್ಯೂ ಆಗೋದಿಲ್ಲ, ನಾವು ಭಾವನೆಗೆ ತಗೋಬೇಕಾಗುತ್ತೆ. ಆ ಭಾವನೆಗೆ ತಗೊಳ್ಳೋವಾಗ ನಮ್ಮ ಮನಸ್ಸಿನಲ್ಲಿ ಅಂದ್ಕೋಬೇಕು, ನ್ಯೂ ಲೈಫ್ ನ್ಯೂ ಲೈಟ್ ಅಂತ. ಅಂದರೆ ಹೊಸದಾಗಿ ನಾನು ಜೀವನಕ್ಕೆ ಎಂಟ್ರಿ ಆಗ್ತಾಯಿದ್ದೀನಿ ಅನ್ನೋ ರೀತಿಯಲ್ಲಿ ನಾವು ಭಾವುಕತೆಯನ್ನು ಕೊಟ್ಟಿದ್ದೇ ಆದರೆ ನಮ್ಮ ಬ್ರೈನ್ ಅದನ್ನು ಕ್ಯಾಚ್ ಮಾಡಿ ನಮಗೆ ಅದೇ ರಿಸಲ್ಟ್ನ ಕೊಡುತ್ತೆ. ಆಗ ನಾವು ನ್ಯೂ ಆಗಿ ನಮ್ಮ ಜೀವನನ ಸ್ಟಾರ್ಟ್ ಮಾಡುವಾಗ ಒಳ್ಳೆ ಒಳ್ಳೆ ಇಮೇಜ್ಗೆ ಹೋಗಬೇಕಾಗುತ್ತೆ. ಮೊದಲಿಗೆ ಅಗ್ನಿತತ್ವದಲ್ಲಿ ನಾವು ನಮಗೆ ಇಷ್ಟಾರ್ಥಗಳನ್ನು ಎಲ್ಲ ಬರೆದು ನಮಗೆ ಯೂನಿವರ್ಸ್ ಕೊಟ್ಟಿದ್ದಕ್ಕೆ thank you ಅಂತೇಳಿ ಆ ಒಂದು ಲೆಟ್ ಒಂದು ವೈಟ್ ಶೀಟಲ್ಲಿ ಬರೆದು ಆ ಅಗ್ನಿಯಲ್ಲಿ ಅದನ್ನು ಹಾಕೋದ್ರಿಂದ ಖಂಡಿತವಾಗಲೂ ನಮಗೆ ನ್ಯೂ ಇಯರ್ ಲಕ್ಕಿ ಇಯರ್ ಆಗಿ ಕನ್ವರ್ಟ್ ಆಗುತ್ತೆ. ಯಾಕೆಂದರೆ ನಮ್ಮ ಇಷ್ಟಾರ್ಥಗಳನ್ನೆಲ್ಲ ನಮ್ಮ ಬ್ರೈನು ಮತ್ತು ಯೂನಿವರ್ಸ್ ಕೊಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ನಂತರ ವಾಯು ತತ್ವದಲ್ಲಿ ನಮ್ಮ ಮನೆಯೇ ಮನೆಯ ಮುಂದೆ ಇರುವಂತಹ ಪಾಟ್ಸ್ ಇರುತ್ತಲ್ವ, ಅಲ್ಲಿ ನಾವು ನಮ್ಮ ಇಮೇಜ್ನ ಕೊಡೋದ್ರಿಂದ, ಅಂದರೆ ನನಗೆ ಈ ವರ್ಷ ಇದೆಲ್ಲ ಸಕ್ಸಸ್ ಆಗಿದೆ, ಅದಕ್ಕೆ thank you, ನನಗೆ ಈ ಕೆಲಸ ಆಯಿತು thank you, ನನಗೆ ಮನೆ ಸಿಕ್ಕಿದೆ thank you, ನಾನು ಮನೆ ಕಟ್ಟಿದ್ದೀನಿ thank you, ಈ ರೀತಿಯಲ್ಲಿ ಆರೋಗ್ಯ ಬಂದಿದ್ದಕ್ಕೆ thank you ಅಂತೇಳಿ ನಮ್ಮ ಮನೆಯ ಮುಂದೆ ಇರುವಂಥ ಕೆಲವು ಪಾ ಪಾಟುಗಳ ಹತ್ರ ಹೋಗಿ ನಾವು ಇಮೇಜ್ ಮಾಡೋದ್ರಿಂದ ಖಂಡಿತ ಅಲ್ಲೂ ಸಹ ನಮಗೆ ರಿಸಲ್ಟ್ ಸಿಗುತ್ತೆ. ಇಲ್ಲವಾದರೆ ಯಾರಾದರೂ ನ್ಯೂ ಇಯರ್ಗೆ ಹೊರಗಡೆ ಹೋಗಿದರೆ ನೇಚರಲ್ಲಿ ಆ ಒಂದು ಸೀಡ್ಸ್ನ ನಾವು ಹಾಕೋದ್ರಿಂದ ನಮಗೆ ಒಳ್ಳೆ ರಿಸಲ್ಟು ಬರುತ್ತೆ. ಹಾಗಾಗಿ ನೇಚರ್ಗೆ ಹೋದಾಗ ಇನ್ನೂ ಒಳ್ಳೆ ರಿಸಲ್ಟ್ ಬೇಗ ಫಾಸ್ಟಾಗಿ ಬರುತ್ತೆ. ಯಾಕಂದರೆ ನೇಚರಲ್ಲಿ ತುಂಬ ಪವರ್ಸ್ ಇರುತ್ತೆ. ಹಾಗಾಗಿ ಅಲ್ಲೂ ಸಹ ನಾವು ಹೋಗಿ ಇಮೇಜ್ಗೆ ಹೋಗಿ ನಾವು ಸೀಡ್ಸ್ ಹಾಕ್ಬೋದು. I am rich, I am great, I am success, I am healthy ಅಂತೇಳಿ ಹಾಕ್ಕೋಬೋದು. ನಂತರ ಮನೆಯಲ್ಲಿ ವಾಟರ್ ಥೆರಪಿ ಸಹ ನಾವು ಮಾಡ್ಕೋಬೋದು. ಅಂದರೆ ನೀರಿಗೆ ಇಮೇಜ್ ಮಾಡಿಕೊಂಡು ನಾವು ಎನರ್ಜಿ ಪಾಸ್ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನೀರಲ್ಲೂ ಸಹ ಆ ಪವರ್ ಇದೆ, ನಮಗೆ ಒಳ್ಳೆ ಒಳ್ಳೆ ರಿಸಲ್ಟ್ನ ಕೊಡುತ್ತೆ. ಈ ರೀತಿ ಎರಡು ಸಾವಿರದ ಇಪ್ಪತ್ತೈದನ್ನು ಲಕ್ಕಿ ಇಯರ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದ.